ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಏನಪ್ಪ ಇದು ಕೇಕ್ ಕಟ್ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊತಾ ಇದ್ದೀರಾ? ಇದು ನ್ಯೂ ಇಯರ್ ಕೇಕ್ ಕಟ್ಟಿಂಗು. ಸಿಂಪಲ್ಲಾಗಿ ಒಂದು ಚಿಕ್ಕದಾಗಿ ಕೇಕ್ ಕಟ್ ತೊಗೊಂಬಂದು ಮನೇಲೆಲ್ಲರೂ ಕೇಕ್ ಕಟ್ ಮಾಡ್ಕೊಂಡ್ವಿ ನ್ಯೂ ಇಯರ್ ಸ್ಪೆಷಲ್ ಅಂತ. ಸೊ ಈ ವರ್ಷ ನಮಗಂತೂ ತುಂಬಾ ಸ್ಪೆಷಲ್ ಆಗಿದೆ, ಯಾಕಂದರೆ ಹೊಸ ಕ್ಯಾಂಡಿಡೇಟ್ ಬಂದುಬಿಟ್ಟಿದ್ದಾರೆ ನಮ್ಮ ಮನೆಗೆ. ಅಂದರೆ ನನ್ನ ಮಗಳು ಈ ವರ್ಷ 2025ನಲ್ಲಿ ಕೇಕ್ ಕಟ್ಟಿಂಗ್ಗೆ ಜಾಯಿನ್ ಆಗಿದ್ದಾಳೆ. ಸೊ ಹಾಗಾಗಿ 2025 ನಮಗೆ ಸ್ಟಾರ್ಟಿಂಗೇ ಒಳ್ಳೆಯದು ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡೋಣ ಮುಂದಕ್ಕೆ ಹೇಗಿರುತ್ತೆ ಹೇಗೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ಸದ್ಯಕ್ಕೆ ನಮಗಂತೂ ಖುಷಿಯಾಗಿದೆ. ಆ್ಯಂಡ್ 2024 ಅಂತೂ ಅದೆಷ್ಟು ಬೇಗ ಮುಗಿದೋಯ್ತು ನಮಗೆ ಗೊತ್ತೇ ಆಗಿಲ್ಲ. ಇವಾಗಷ್ಟೇ 2024ಗೆ ಕೇಕ್ ಕಟ್ ಮಾಡಿರೋ ಹಾಗಿದೆ, ಬಟ್ ಆಲ್ರೆಡಿ ಕಂಪ್ಲೀಟು ಹಾಕೋಗಿ 2025 ಆಗಿದೆ. ಸೊ ಈ 2025 ನಿಮ್ಮೆಲ್ಲರ ಬಾಳಲ್ಲಿ ಒಳ್ಳೇದ ಮಾಡಲಿ, ಮತ್ತು ಎಲ್ರಿಗೂ ಒಳ್ಳೆಯದಾಗಲಿ, ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ನಮಗೂ ಕೂಡ ನಾವೇನೇನೋ ಅಂದ್ಕೊಂಡಿದ್ದೀವಿ, ಈ ವರ್ಷ ಏನೇನು ಕೆಲಸ ಮಾಡಬೇಕು ಅಂತ ಸ್ಟಾರ್ಟಿಂಗಲ್ಲಿ ಅಂದ್ಕೊಂಡಿದ್ವಿ. ಎವ್ರಿ ಇಯರ್ ನಾನು ನನ್ನ ಹಸ್ಬೆಂಡ್ ಅಂದ್ಕೊತೀವಿ, ಬಟ್ ಅದಾಗುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಎವ್ರಿ ಇಯರ್ ಸ್ಟಾರ್ಟಿಂಗು ನಾವು ಈ ವರ್ಷ ಈ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಬಟ್ ಅದೆಷ್ಟಾಗಿದೆಯೋ ಗೊತ್ತಿಲ್ಲ, ಬಟ್ ಅಂದ್ಕೊಂಡಿರೋದಂತೂ ನಿಜ. ಸೊ ಹೀಗೆ ಯಾರ್ಯಾರು ಪ್ಲ್ಯಾನ್ ಮಾಡಿರ್ತೀರಿ ಈ ವರ್ಷದಲ್ಲಿ ನಾವು ಇದು ಮಾಡಬೇಕು, ಈ ಕೆಲಸ ಮುಗಿಸ್ಕೋಬೇಕು ಅಂತ, ಆ ಕೆಲಸ ಎಲ್ಲ ನಿಮಗೆಲ್ರಿಗೂ ಕಾರ್ಯರೂಪಕ್ಕೆ ಬರಲಿ, ಆಗಲಿ, ಒಳ್ಳೇದಾಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ಈ ನ್ಯೂ ಇಯರಲ್ಲಿ ಕೇಕ್ ಶಾಪ್ಗಳಲ್ಲಂತೂ ಫುಲ್ ಕ್ಯೂ ಇರುತ್ತೆ ನೋಡಿ. ನಮ್ಗೆ ಎಷ್ಟು ಹೆಂಗೆ ಯಾವ ಲೆವೆಲ್ಗೆ ಮೋಸ ಆಗಿದೆ ಅಂದರೆ, ತಂದಿರೋ ಅಷ್ಟು ಕೇಕಲ್ಲಿ ಅರ್ಧಕ್ಕರ್ಧ ಕ್ರೀಮೇ ಇದೆ ನೋಡಿ. ನಮ್ಮ ಹಸ್ಬೆಂಡ್ ಎಲ್ಲನೂ ಎತ್ತಾಕ್ತಾ ಇದ್ದಾರೆ. ನನಗಂತೂ ತುಂಬ ಬೇಜಾರಾಯಿತು ನೋಡಿ ಯಾವ ಲೆವೆಲ್ಗೆ ಕ್ರೀಮ್ಗಳು ಹಾಕಿದ್ದಾರೆ ಅಂತ. ಮಕ್ಳಿಗೆ ನಾವು ಜಾಸ್ತಿ ಕ್ರೀಮ್ ಕೊಡೋಲ್ಲ, ಜಸ್ಟ್ ಆ ಬ್ರೆಡ್ ಏನಿರುತ್ತೆ ಅದನ್ನು ಮಾತ್ರ ಕೊಡ್ತಿರ್ತೀವಿ. ಅಟ್ಲೀಸ್ಟ್ ನಾವು ತಿನ್ನೋಣ ಅಂದ್ರೂ ಈ ಲೆವೆಲ್ಗೆ ಕ್ರೀಮ್ನ ತಿನ್ನೋಕ್ಕಾಗಲ್ಲ. ಬಟ್ ಕೇಕ್ ಶಾಪ್ ಅವರು ಈ ಲೆವೆಲ್ಗೆ ನಮಗೆ ಮೋಸ ಮಾಡಬಾರ್ದಿತ್ತೇನೋ ಅಂತ ನಾನು ಅಂದ್ಕೊಂಡೆ. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಹೆಂಗಿದ್ರು 2024 ಡಿಸೆಂಬರಲ್ಲಿ 3 ಕೇಕ್ಗಳು ಕಟ್ ಮಾಡಿ ಆಗಿದೆ. ಇದೊಂದು ನ್ಯೂ ಇಯರಲ್ಲಿ ಫಸ್ಟ್ ಕೇಕ್ ನಾವು ಕಟ್ ಮಾಡ್ತಿರೋದು. ಸೊ ಇರಲಿ ಪರವಾಗಿಲ್ಲ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಟೈಮಂತೂ ನಾನಂತೂ ನಮ್ಮ ಹಸ್ಬೆಂಡ್ಗೆ ಹೇಳ್ಬಿಟ್ಟಿದ್ದೀನಿ, ಆ ಕೇಕ್ ಶಾಪ್ಗೆ ಹೋಗ್ಬಿಟ್ಟು ಈ ಥರ ಕೇಕ್ನ ತೊಗೊಂಬರಬೇಡಿ, ಎಸ್ಪೆಷಲಿ ಯಾವ ಅಂಗಡೀಲಿ ತಂದರೋ ಆ ಅಂಗಡೀಲಿ ತರಬೇಡಿ ಅಂತ ಹೇಳಿದ್ದೀನಿ. ಇಷ್ಟೇ ವ್ಲಾಗ್. Thank you.